ರಾಜ್ಯದಲ್ಲಿ ಇದೀಗ ಈಶಾನ್ಯ ಪದವೀಧರ ಕ್ಷೇತ್ರಕ್ಕೆ ಜೂನ್ ಮೂರರಂದು ಮತದಾನ ನಡೆಯಲಿದೆ. ಈಗಾಗಲೇ ಬಿಜೆಪಿ ಕಾಂಗ್ರೆಸ್ ಅಭ್ಯರ್ಥಿಗಳು ಪೈಪೋಟಿಯಲ್ಲಿ ತೊಡಗಿದ್ದು, ಹಾಲಿ ಎಂಎಲ್ಸಿ ಡಾಕ್ಟರ್ ಚಂದ್ರಶೇಖರ್ ಪಾಟೀಲ್ ಹುಮನಾಬಾದ್ ಕಲಬುರಗಿ ಜಿಲ್ಲಾ ಚುನಾವಣಾ ಅಧಿಕಾರಿಗಳಿಗೆ ತಮ್ಮ ಉಮೇದುವಾರಿಕೆ ಸಲ್ಲಿಕೆ ಮಾಡಿದ್ದಾರೆ. ಮಾಜಿ ಸಚಿವ ರಾಜಶೇಖರ್ ಪಾಟೀಲ್, ಕಲಬುರಗಿ ದಕ್ಷಿಣ ಶಾಸಕ ಅಲ್ಲಮಪ್ರಭು ಪಾಟೀಲ್ ಸೇರಿ ನಾಮಪತ್ರ ಸಲ್ಲಿಕೆ ವೇಳೆ ಸಾಥ್ ನೀಡಿದ್ರು. ಬಳಿಕ ಮಾತನಾಡಿದ ಪರಿಷತ್ ಸದಸ್ಯ ಡಾಕ್ಟರ್ ಚಂದ್ರಶೇಖರ್ ಪಾಟೀಲ್, ಕಳೆದ ಬಾರಿ ರಾಜ್ಯದಲ್ಲಿ ನಮ್ಮ ಸರ್ಕಾರ ಇರಲಿಲ್ಲ, ಹೀಗಾಗಿ ಪದವೀಧರ ಶಿಕ್ಷಕರ ಕ್ಷೇತ್ರದಲ್ಲಿ ಹೇಳಿಕೊಳ್ಳುವಷ್ಟು ಅಭಿವೃದ್ಧಿಯಾಗಿಲ್ಲ. ಈ ಬಾರಿ ರಾಜ್ಯದಲ್ಲಿ ನಮ್ಮದೇ ಸರ್ಕಾರ ಇದೆ, ಈ ಬಾರಿಯೂ ಅವಕಾಶ ಮಾಡಿಕೊಡಿ, ಅತಿಥಿ ಉಪನ್ಯಾಸಕರ ಬೇಡಿಕೆಗಳನ್ನ ಈಡೇರಿಸುವ ಪ್ರಾಮಾಣಿಕ ಪ್ರಯತ್ನವನ್ನ ಮಾಡುವೆ, ಅಷ್ಟೇ ಅಲ್ಲ ನೇಮಕಾತಿಗೂ ಧ್ವನಿ ಎತ್ತುವೆ ಅಂತ ತಿಳಿಸಿದ್ರು.
ಸುಮ್ಮನೆ
ಈಗ ನಾನು ಕಾಂಗ್ರೆಸ್ ಪಕ್ಷದಿಂದ ಎರಡನೇ ಬಾರಿ ನಾಮಪತ್ರ ಸಲ್ಲಿಸಿ ಬಂದಿದ್ದೇನೆ. ಹೇಳ್ರಿ, ಮತ್ತೇನಿದೆ?
ಇಲ್ಲ ಸರ್, ಇವತ್ತು ನಾಮಿನೇಷನ್ ಹಾಕಿದ್ರಲ್ಲ, ಮುಂದೆ ಏನಾದ್ರು ಅಭ್ಯರ್ಥಿಗಳಿಗೆ ಮತ್ತು ಶಿಕ್ಷಕರಿಗೆ ಒಂದು ಅನುಕೂಲ ಇಲ್ಲ ಅಂತ ಹೇಳ್ತಾ ಇದ್ದಾರೆ.
ನೋಡಿ ನೋಡಿ ಡಾಕ್ಟರ್ ಚ
ಮುಂದಿನ ಆರು ವರ್ಷದಲ್ಲಿ ಬರೀ ಏನು ನಮ್ಮ ಬೇಡಿಕೆನೂ ಆಗ್ತಾ ಇಲ್ಲ, ಶಿಕ್ಷಕರಿಗೆ ಸ್ಯಾಲ್ರಿನೂ ಆಗ್ತಾ ಇಲ್ಲ, ಪರ್ಮನೆಂಟ್
ಈಗಾಗಲೇ ತಮಗೆ ಗೊತ್ತಿದ್ದ ಈಗಾಗಲೇ ತಮಗೆಲ್ಲ ಗೊತ್ತಿದ್ದಂಗೆ ಆಡಳಿತದಲ್ಲಿ ಕಾಂಗ್ರೆಸ್ ಪಕ್ಷ ಇದೆ.
ನಾವು ಅದೇ
ಹಾಗಾಗಿ ಮೊನ್ನೆನೇ ಸುಮಾರು ಮೂವತ್ತ್ನಾಲ್ಕು ಸಾವಿರ ಜನರಿಗೆ ನಮ್ಮ ಶಿಕ್ಷಕರು ವರ್ಗಾವಣೆ ಮಾಡಿದಾರ. ಶಿಕ್ಷಕರೆಲ್ಲ ಬಹಳ ಸಂತೋಷ ಆಗಿದ್ದಾರ. ಈಗ ಮುಂದೆ ಬರುವಂಥ ದಿನದಲ್ಲಿ ತಮಗೆಲ್ಲ ಗೊತ್ತಿದ್ದಂಗೆ ನಮ್ಮ ಮ್ಯಾನಿಫೆಸ್ಟೋಯಲ್ಲಿ ಸೆವೆಂತ್ ಪೇ ಮತ್ತು ನಮ್ಮದು ಎನ್ ಪಿ ಎಸ್ಲಿಂದ ಒ ಪಿ ಎಸ್ ಮಾಡ್ತೀನಿ ಅಂತ ಹೇಳಿದಾರ. ಇನ್ನೂ ಸ್ವಲ್ಪ ದಿವಸದಲ್ಲಿ ಈಗ ಆಲ್ರೆಡಿ ಐದು ಮ್ಯಾನಿಫೆಸ್ಟೋಲ್ಲಿ ಮಾಡಿದಂಥ ಕಾರ್ಯಕ್ರಮ ಎಲ್ಲ ನೋಡ್ತಾ ಇದ್ರಿ ತಾವು. ಇನ್ನೂ ಸ್ವಲ್ಪ ಶೀಘ್ರದಲ್ಲೇ ಸ್ವಲ್ಪ ದಿವಸದಲ್ಲಿ ಇದನ್ನು ನಮ್ಮದು O P S N P ಎಸ್ಲಿಂದ O P S ಮಾಡ್ಬೇಕಂತ ನಾವೆಲ್ಲರೂ ಒತ್ತಾಯ ಮಾಡಿದ್ದೀವಿ, ಎಲ್ಲ ಎಮ್ ಎಲ್ ಸಿಗಳು. ಆದಷ್ಟು ಬೇಗನೆ ನಮ್ಮ ಬರುವಂಥ ದಿನಗಳಲ್ಲಿ ಎನ್ ಪಿ ಎಸ್ಲಿಂದ ಒ ಪಿ ಎಸ್ ಮಾಡ್ತೀನಿ ಅಂತ ಆಶ್ವಾಸನೆ ಕೊಟ್ಟಿದ್ದಾರೆ.
ಹೇಳ ತೊಗೊಂಬಿಡ ಕೇಳ್ತೀವಿ ತೊಗೊಂಬ.
ಈಗ ಅತಿಥಿ ಉಪನ್ಯಾಸಕರ ಸಮಸ್ಯೆ ಬಹಳಷ್ಟಿದೆ,
ಸರ್, ಕೆಲ ಶಿಕ್ಷಕ
ಒಂದು ಒಂದು ನಿಮಿಷ ಒಂದು ನಿಮಿಷ ಹೇಳ ಹೇಳ ನಾನು ಹೇಳ ಅವರು ಹೇಳ್ಬೇಕು
ಅದೇನೋ ಬಗೆಹರಿತಾ ಇಲ್ಲ ಸರ್.
ಹೇಳ್ರಿ ಏನದು?
ಕೇಳಿ ಅವರು.
ಅದೇ ಅತಿಥಿ ಉಪನ್ಯಾಸಕರ ಸಮಸ್ಯೆ ಬಗ್ಗೆ ಯಾವ ಪರ್ಮನೆಂಟ್ ಆಗಿಲ್ಲ, ಬಹಳಷ್ಟು ಸಮಸ್ಯೆ, ಬಹಳ ಪ್ರತಿಭಟನೆಗಳು ಕೂಡ ಆದವು ಸರ್.
ಹಾಗೆ ಆಗಿದೆ ಆಗಿದೆ ನಾನು ಅದ್ರಲ್ಲಿ ಭಾಗಿಯಾಗಿದ್ದೀನಿ. ನಾನು ಸ್ಟ್ರೈಕಲ್ಲಿ ಹೋಗಿ ಜಾಯಿನ್ ಆಗಿದ್ದೀನಿ, ಮಾತಾಡಿದ್ದೀನಿ. ಅದಕ್ಕೆ ಮುಂಚೆ ಅವ್ರ ಸಂಬಳ ಕಮ್ಮಿ ಇತ್ತು, ಈಗ ಅವ್ರ ಈಗ ಅವ್ರ ಸ್ಯಾಲ್ರಿ ಜಾಸ್ತಿ ಮಾಡಿದಾರೆ.
ಅಯ್ಯ ಅವ್ರು ಯಾರು ಹೇಳ್ರಿ ಅವ್ರಿಗೆ ಹೊಡಿಬೇಡ ಅಂತ ಹೇಳ್ರಿ.
ಮುಂದೆ ಬರೋ ದಿನದಲ್ಲಿ ಅವ್ರಿಗೂ ಸ್ಟೆಪ್ ಬೈ ಸ್ಟೆಪ್, ಯಾಕಂದ್ರೆ ಸಾಕಷ್ಟು ಬೇಡಿಕೆಗಳಿದೆ, ಗೌರ್ಮೆಂಟ್ ತಮ್ಮದೆಲ್ಲ ಇದು ನೋಡ್ಕೊಂಡು ಸೊ ಇನ್ನೂ ಶೀಘ್ರದಲ್ಲಿ ಸ್ವಲ್ಪ ದಿವಸ ಅವರಿಗೂ ಏನಾದರೂ ಇನ್ನೂ ಸ್ಯಾಲ್ರಿ ಆದರೂ ಜಾಸ್ತಿ ಮಾಡ್ಬೇಕಂತ ಒತ್ತಾಯ ಮಾಡ್ತಾ ಇದ್ದೀನಿ.
ಏ ಸದ್ಯನ ಹೊಡೆದ ಹೊಡೆದಂಗೆ ಹೊಡಿಬೇಡ ಅಂತ ಹೇಳ್ರಿ, ಡಿಸ್ಟರ್ಬ್ ಆಗತೈತೆ. ನೀವು ಈ ಕಡೆ ಬಂದ್ಬಿಡ್ರಿ, ಈ ಕಡೆ ಬರ್ರಿ, ಇಲ್ಲಿ ಬರ್ರಿ, ಇಲ್ಲಿ ಇವ್ರು ಬಗಲ ನಿಂದ್ರಿಸಿ.
ಸರ್, ಈಗ ಪ್ರಚಾರ ಹೇಗಿದೆ ಸರ್?
ಇವ್ರದ್ದು ಮೊದಲೊಂದು ಫೋಟೋ ಹಾಕಿಡ್ರಿ, ನಮ್ಗೆ ಸಂತೋಷ.
ಪ್ರಚಾರ ಮಾಡ್ತಾ ಇದೀವಿ. ಇದು ನೋಡಿ, ಇಡೀ ಕರ್ನಾಟಕದಲ್ಲೇ, ಕಲ್ಯಾಣ ಕರ್ನಾಟಕದಲ್ಲಿ, karnataka ಇದು ನಮ್ದೇನು ನಾರ್ತ್ ಈಸ್ಟ್ ಕಾನ್ಸ್ಟಿಟ್ಯೂನ್ಸಿ, ಇಡೀ ಕರ್ನಾಟಕದಲ್ಲೇ ಎಲ್ಲಕ್ಕ ದೊಡ್ಡ ಕಾನ್ಸ್ಟಿಟ್ಯೂನ್ಸಿ.
ಇಲ್ಲಿ ಬರ್ರಿ, ಅರೆ ಇಲ್ಲಿ ಬರ್ರಿ, ಇಲ್ಲಿ ಬಾಪ, ನೀ ಬಾ, ನೀ ಬಾ, ನೀ ಬರ್ರಿ, ನೀವು ಬರ್ರಿ. ಇವ್ರದ್ದೊಂದು ಫೋಟೋ ತೆಗೀರಿ,
ಸುಮಾರು ಹರ್ಪ್ ಔರಾದಿಂದ ಹರಪನಹಳ್ಳಿ ನಲ್ವತ್ತೊಂದು ತಾಲೂಕು ಬರುತ್ತೆ. ನಮ್ಮ ನನ್ನ ನನ್ನ ಬೀದರಿಂದ ಸೆವೆನ್ ಏಯ್ಟಿ ಕಿಲೋಮೀಟರ್ಸ್ ಆಗುತ್ತೆ. ಇದು ಇಡೀ ಕರ್ನಾಟಕದಲ್ಲಿ ಸಾಕಷ್ಟು ಎಲ್ಲದರ ಎಲ್ಲಕ್ಕಿಂತ ದೊಡ್ಡ ಕ್ಷೇತ್ರ.
ಹೊಡಿಬೇಡ ಅಂತ ಹೇಳು.
ಹಾಗಾಗಿ ಇದು ಭಾಳ ಕಷ್ಟದ ಕೆಲಸ ಇದೆ. ನಾನು ಸುಮಾರು ಎರಡು ಮೂರು ಸತಿ ಸುತ್ತಿದ್ದೀನಿ. ಯಾಕಂದ್ರೆ ಎರಡನೇ ಬಾರಿ ನಿಂತಿದ್ದೆ ನಾನು. ಸುಮಾರು ಆರು ತಿಂಗಳ ಮುಂಚೆನೇ ನನ್ನ ಟಿಕೆಟ್ ಅನೌನ್ಸ್ಮೆಂಟ್ ಆಗಿತ್ತು. ಹಾಗಾಗಿ ನಾನು ಎಲ್ಲ ತಿರುಗಿದ್ದೀನಿ. ನನ್ನ ಜೊತೆ ಶರಣಪ್ಪ ಭಟ್ರು ಸಾಹೇಬರು ಇದ್ದಾರೆ. ಹಾಗಾಗಿ ನಾನು ಮುಂದೆ ಬರೋಂಥ ದಿನಗಳು ಇನ್ನೂ ಇಪ್ಪತ್ತ್ಮೂರು ದಿವಸ ಇದೆ.
ಅವರು ಕೂಡ ಮಾತಾಡ್ತಾರೆ.
ನಾನು ಎಲ್ಲ ಕಡೆ ತಿರುಗಾಡಿ ಬರೋಂಥ ಎಲೆಕ್ಷನ್ ಖಚಿತ ಹಂಡ್ರೆಡ್ ಪರ್ಸೆಂಟ್ ನಾನು ಗೆಲ್ಲೇ ಗೆಲ್ತೀನಿ.
ಮಟ್ರ.